ಎಲ್ಲರಿಗೂ ನಮಸ್ಕಾರ. ಪ್ರೀ ಮಾರ್ಕೆಟ್ ಅನಾಲಿಸಿಸ್ ನ ನೋಡೋಕ್ಕಿಂತ ಮುಂಚೆ ಪ್ರೀವಿಯಸ್ ಡೇ ಮಾರ್ಕೆಟ್ನಲ್ಲಿ ಏನಾಗಿದೆ ಅಂತೇಳಿ ನೋಡಬೇಕಾಗತ್ತೆ. ಈ ಪಾಯಿಂಟ್ ಅಲ್ಲಿ ಅಬ್ಸರ್ವ್ ಮಾಡಿ, ಈ ಪಾಯಿಂಟ್ ಅಲ್ಲಿ ನೋಡ್ಬೋದು, ಈ ಕ್ಯಾಂಡಲ್ ಅಲ್ಲಿ ಅಬ್ಸರ್ವ್ ಮಾಡಿ ಸಪ್ಲೈ ಝೋನ್ ಅನ್ನ ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ. ಓಕೆನಾ? ಸಪ್ಲೈ ಝೋನ್ ಅನ್ನ ಕ್ರಿಯೇಟ್ ಮಾಡ್ಕೊಂಡು ಪ್ರೈಸ್ ಏನಾಗಿದೆ, ಸ್ಟ್ರಾಂಗ್ ಆಗಿ ಸೆಲ್ಲಿಂಗ್ ಆಗಿದೆ. ಓಕೆನಾ? ಸೊ ಹಾಗೆ ನೆಕ್ಸ್ಟ್ ಏನಾಗಿದೆ, ಪ್ರೈಸ್ ಪೊಸಿಷನ್ ಇಲ್ಲಿ ಏನಾಗಿದೆ ಅಂದ್ರೆ ಮಾರ್ಕೆಟ್ ಈ ಪಾಯಿಂಟ್ ಅಲ್ಲಿ ಕ್ಲೋಸ್ ಆಗಿದೆ. ಓಕೆ, ಸೊ ಇವತ್ತು ಏನಾಗುತ್ತೆ ಅಂತೇಳಿ ನೋಡೋಣ. ಇವತ್ತಿನ ಮಾರ್ಕೆಟ್ ಅಲ್ಲಿ ಯಾವ ತರ ಮಾರ್ಕೆಟ್ ಮೂವ್ ಆಗಿ ನೆಕ್ಸ್ಟ್ ಪ್ರೈಸ್ ಎಲ್ಲಿಗೆ ಬರುತ್ತೆ ಅಂತೇಳಿ ಅಬ್ಸರ್ವೇಷನ್ ಮಾಡೋಣ. ಓಕೆ, ಸೊ ಇಲ್ಲೆಲ್ಲರೂ ಏನ್ ಮಾಡ್ಬೇಕಂದ್ರೆ ಯಾವುದೇ ಕಾರಣಕ್ಕೂ ಮೊಮೆಂಟಮ್ನ ಚೇಸ್ ಚೇಸ್ ಮಾಡ್ಲಿಕ್ಕೆ ಯಾವುದೇ ಕಾರಣಕ್ಕೂ ಹೋಗ್ಲಿ ಹೋಗ್ಲಿಕ್ಕೆ ಹೋಗಬೇಡಿ. ಓಕೆನಾ? ಸೊ ಯಾಕಂದ್ರೆ ಸುಮ್ಮನೆ ಎನಿ ಟೈಮ್ ಏನಾಗತ್ತಂದ್ರೆ ಟ್ರ್ಯಾಪ್ ಆಗುವಂತ ಚಾನ್ಸಸ್ ಇರುತ್ತೆ. ಓಕೆ, ಎನಿ ಟೈಮ್ ಏನಾಗುತ್ತೆ, ಯಾವುದೇ ಕಾರಣಕ್ಕೂ ಬೈಯಿಂಗ್ ಸೈಡ್ ಟ್ರೇಡ್ ಅನ್ನ ಅವಾಯ್ಡ್ ಮಾಡಿ. ಸೊ ಯಾವ ತರ ಸೆಲ್ಲಿಂಗ್ ಸೈಡ್ ಅನ್ನ ಟ್ರೇಡ್ ಸೆಟಪ್ ಮಾಡ್ಕೋಬೇಕಂತ ನೋಡೋಣ. ಓಕೆನಾ? ಪ್ರೈಸ್ ಏನಾಗುತ್ತೆ ಅಂದ್ರೆ ಮೇಲ್ಗಡೆ ಹೋಗುತ್ತೆ. ಓಕೆ, ಸೊ ಮೇಲ್ಗಡೆ ಹೋಗಿ ಎನಿ ಟೈಮ್ ಏನಾಗುತ್ತೆ, ಮೇಲ್ಗಡೆ ಹೋಗಿ ರಿಜೆಕ್ಷನ್ ಆಗಿ ಕೆಳಗಡೆ ಬರುವಂತ ಚಾನ್ಸಸ್ ಇರುತ್ತೆ. ಓಕೆನಾ? ಸೊ ಎಲ್ಲಿವರೆಗೆ ಬರುತ್ತಂದ್ರೆ ಡಿಮ್ಯಾಂಡ್ ಝೋನ್ ವರೆಗೆ ಬರುವಂತ ಚಾನ್ಸಸ್ ಇರುತ್ತೆ ಮಾರ್ಕೆಟ್ನಲ್ಲಿ. ಸೊ ನಾವು ಈ ಯಾವ ತರ ಟ್ರೇಡ್ನ ಸೆಟಪ್ ಮಾಡ್ಬೇಕಂದ್ರೆ price any time pull back ಹೋಗುತ್ತೆ ಈ ತರ. ಸೊ ಪುಲ್ ಬ್ಯಾಕ್ ಹೋದಾಗ ಮಾತ್ರ ನೀವೇನ್ ಮಾಡ್ಬೇಕಂದ್ರೆ ಸೆಲ್ಲಿಂಗ್ ಸೈಡ್ ಹೋಗ್ಬೇಕಾಗತ್ತೆ. ಓಕೆ, ಒಂದ್ ವೇಳೆ ಗ್ಯಾಪ್ ಡೌನ್ ಮಾಡ್ಕೊಂಡು ಈ ತರ ಗ್ಯಾಪ್ ಡೌನ್ ಮಾಡ್ಕೊಂಡು ಏನಾದ್ರು ಪ್ರೈಸ್ ಮೇಲ್ಗಡೆ ಹೋಗ್ ಹೋಗೋ ಚಾನ್ಸಸ್ ಇರುತ್ತೆ ಒಂದ್ ವೇಳೆ. ಯಾಕಂದ್ರೆ ಇಲ್ಲಿ ಈ ಝೋನ್ ಅಲ್ಲಿ ಸ್ವಲ್ಪ ಲಿಕ್ವಿಡಿಟಿ ಇದೆ. ಓಕೆನಾ? ಸೊ ಏನಾಗುತ್ತೆ, ಪ್ರೈಸ್ ಏನಾಗುತ್ತೆ ಮೇಲ್ಗಡೆ ತಗೊಂಡು ಹೋಗಿ ಆಮೇಲೆ ರಿವರ್ಸಲ್ ಆಗುವಂತ ಚಾನ್ಸಸ್ ಇರುತ್ತೆ. ಓಕೆ, ಈ ತರ ಅಬ್ಸರ್ವೇಷನ್ ಮಾಡಿ ಈ ಪಾಯಿಂಟ್ ಅಲ್ಲಿ any time hundred percent selling ಮಾತ್ರ ಬರಲೇಬೇಕು. ಓಕೆನಾ? ಸೊ ಸೆಲ್ಲಿಂಗ್ ಮಾತ್ರ ಬಂದೇ ಬರುತ್ತೆ. ನೀವು ಯಾವುದೇ ಕಾರಣಕ್ಕೂ ಈ ಪಾಯಿಂಟ್ ಅಲ್ಲಿ ಮೊಮೆಂಟಮ್ನ ಚೇಸ್ ಮಾಡ್ಲಿಕ್ಕೆ ಹೋಗಬೇಡಿ. ಓಕೆನಾ? ಪ್ರೈಸ್ ಪುಲ್ ಬ್ಯಾಕ್ ಹೋಗುವವರೆಗೂ ವೇಟ್ ಮಾಡಿ. ಪುಲ್ ಬ್ಯಾಕ್ ಹೋದ್ಮೇಲೆ ನೆಕ್ಸ್ಟ್ ಏನಾಗುತ್ತೆ, ಸೆಲ್ಲಿಂಗ್ ಸೈಡ್ ಕನ್ಫರ್ಮೇಷನ್ ತಗೊಂಡು ಏನ್ ಮಾಡ್ತಾರೆ ಅಂದ್ರೆ ಸೆಲ್ಲಿಂಗ್ ಸೈಡ್ ಬರುವಂತ ಚಾನ್ಸಸ್ ತುಂಬಾನೇ ಇರುತ್ತೆ. ಓಕೆ, ಸೊ ಫೋಕಸ್ ಮಾಡಿ, ಇದೇ ಝೋನ್ ಅನ್ನ ಫೋಕಸ್ ಮಾಡಿ ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ. ನೀವೇನ್ ಮಾಡ್ತೀರಂದ್ರೆ ವಿತೌಟ್ ಯಾವುದೇ ಕಾರಣಕ್ಕೂ ಮೊಮೆಂಟಮ್ ಚೇಸ್ ಮಾಡೋದನ್ನ ಅವಾಯ್ಡ್ ಮಾಡಿ ಹಂಡ್ರೆಡ್ ಪರ್ಸೆಂಟ್ ನೀವು ಪ್ರಾಫಿಟೇಬಲ್ ಟ್ರೇಡರ್ ಆಗ್ತೀರಾ. ಇದೇ ತರ ನಿಮಗೆ ನಾಲೆಜ್ ಶೇರ್ ಎಲ್ಲ ಬೇಕಂತಂದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಕೊಡಿ, ಇನ್ನೂ ಡೆಪ್ತ್ ಆಗಿ ಅನಾಲಿಸಿಸ್ ಮಾಡಿ ಕೊಡ್ತೀವಿ. Okay, thank you so much. ಎಲ್ಲರಿಗೂ ಧನ್ಯವಾದಗಳು.